ಹಲೋ,
ಏನು ಚಂದಮಾಮನಲ್ಲಿ ನಾನು ಕಾಣಿಸಿದ್ನಾ?
ಸರ್,
ನೀನು ಆ ಚಂದಮಾಮನೇ ನೋಡ್ತಾ ಇದೀಯ. ನನಗೆ ಎಲ್ಲ ಗೊತ್ತಾಗ್ತಾ ಇದೆ. ನಾನೇ ಕಾಣಿಸ್ತಾ ಇದ್ದೆ ಅಲ್ವಾ? ಅದನ್ನ ನೀನೇ ಹೇಳಬೇಕು.
ಏನು ಹೇಳ್ತಿದ್ದೀರಾ ಸರ್?
ಮನ್ಸಲ್ಲಿ ಯಾರಿರ್ತಾರೋ ಅವರೇ ಆ ಮೂನಲ್ಲಿ ರಿಫ್ಲೆಕ್ಟ್ ಆಗ್ತಾರೆ ಮಧು. ನನಗಂತೂ ನೀನೇ ಕಾಣಿಸಿದ್ದು. ನನ್ನ ಮನ್ಸಲ್ಲಿ ನೀನೇ ಇದೆಯಾ. ನಿನ್ನ ಮನ್ಸಲ್ಲಿ ನಾನಿದ್ದೀನಿ ಅಂತ ಕ್ಲಾರಿಟಿ ಬಂತಾ?
ಅದು ಅದು
ನೀನ್ ದೇವಸ್ಥಾನದಲ್ಲಿ ಆ ಜ್ಯೋತಿಷಿ ಹೇಳಿದ್ದನ್ನ ಇಂಟ್ರೆಸ್ಟಿಂಗ್ ಆಗಿ ಕೇಳಿಸ್ಕೊಂಡೆ ಅಂತ ನನಗೆ ಗೊತ್ತು ಮಧು.
ನಾನೇನು ಕೇಳಿಸ್ಕೊಂಡಿಲ್ಲ. ಚಂದ್ರನ್ ನೋಡಿದಾಗ ನನ್ಗ್ಯಾರೂ ಕಾಣಿಸಿಲ್ಲ.
ಮತ್ತೆ ಟೆರೆಸ್ ಮೇಲೆ ಯಾಕಿದ್ಯಾ?
ನಾನೇನ್ ಟೆರೆಸ್ ಮೇಲಿಲ್ಲ, ರೂಮಲ್ಲಿದ್ದೀನಿ.
ಓ ಹೌದಾ? ಸರಿಯಾಗಿ 10:45 ಇಷ್ಟು ರಾತ್ರಿನಲ್ಲಿ ನೀನ್ ಯಾಕಿನ್ನೂ ಎದ್ದೇ ಇದೆಯಾ?
ಏನ್ ನೀವು ಲಾಯರ್ ಥರ ಪ್ರಶ್ನೆಗಳನ್ನ ಕೇಳ್ತಿದ್ದೀರಾ? ನಾನು ಬೇರೆ ಕೆಲ್ಸಕ್ಕೆ ಇನ್ನೂ ಎಚ್ಚರವಾಗಿದ್ದೀನಿ ಅಷ್ಟೇ.
ಮಧು, ಸ್ವಚ್ಛವಾದ ನಿನ್ನ ಪ್ರೀತಿನ ಮುಚ್ಚಿಡ್ತಿದ್ಯಾ ಅಂತ ನಿನ್ನ ಮನ್ಸಿಗೆ ಗೊತ್ತು, ಆದ್ರೆ ಅದು ಮುಚ್ಚಿಡಲ್ಲ.
ಪ್ರೀತಿ ಏನು ಮುಚ್ಚಿಡೋದೇನು? ಚಂದ್ರ ಅಲ್ಲಿ ನೀವ್ ಕಾಣಿಸೋದು ಅಂದ್ರೆ ಏನು? ಇದ್ಯಾವುದೋ ಚಂದಮಾಮನ್ ಕತೆ ಅಲ್ಲ.
ಓಕೆ ಮಧು, ನಿನ್ ಮನ್ಸೇನು ಅಂತ ನನಗೆ ಗೊತ್ತಿರೋದಕ್ಕೆ ನಾನು ನಿನಗೆ ಫೋನ್ ಮಾಡಿದ್ದು. ಅಂದ್ರೆ ಆ ಬೆಳದಿಂಗಳೇ ನಿನ್ನ ಮನ್ಸು ಏನು ಅಂತ ನಂಗೆ ಅರ್ಥ ಆಗೋ ಹಾಗೆ ಮಾಡ್ತು. ಅದು ನಿನಗೆ ಅರ್ಥ ಆಗ್ತಾ ಇಲ್ವಾ?
ನನ್ಗೇನು ಅರ್ಥ ಆಗ್ತಿಲ್ಲ. ಇದನ್ನೆಲ್ಲ ಮರ್ತು ಹೋಗಿ ನೀವು ಆರಾಮಾಗಿ ಹೋಗಿ ಮಲ್ಕೊಳ್ಳಿ. Good night.
Hey Madhu, thank you Madhu, thank you so much. ನಿನ್ನ ಮನ್ಸು ತುಂಬ ನಾನೇ ಇದ್ದೀನಿ ಅಂತ ನೀನು ಹೇಳ್ದೆ ಇದ್ರು ಹೇಳ್ದೆ. ಎಸ್. <laughs>